ಮಾಡ್ರಾ? ಇಲ್ಲಿ ನೋಡ. ಸರಿ ಸರಿ ಸರಿ.
ಕನಕಪುರ ಕೊಡಿ.
ಹಾಂ, ನಿಮ್ಮದು
ಟಿಕೆಟ್ ಕೊಡಿ. ಹಾಂ ಹಾಂ ಟಿಕೆಟ್ ಕೊಡಮ್ಮ.
ನೋಡೋಣ, ಆಯಿತು. ಇರಲಿ ಬನ್ನಿ, ಏನಿಲ್ಲ ಏನಿಲ್ಲ ಬಾಣ, ನಾನು ನೋಡ್ಕೋತೀನಿ ಬಾಣ.
ಯಾಕೆ?
ಇನ್ಯಾರು ಟಿಕೆಟು?
ಅಲ್ಲ ಅಣ್ಣ, ಟಿಕೆಟ್ ಕೊಡ್ದಾಗ ಚೆಕಿಂಗ್ ಬಂದ್ರೆ ಏನು ನೋಡ್ಕೊಂಡಿರಣ್ಣ?
ಏನು ಹತ್ತು ರೂಪಾಯಿ ಆಯ್ತಲ್ಲ.
ಕಂಡಕ್ಟರ್ ಇಲ್ವಣ್ಣ? ಯಾರಣ್ಣ?
ನವೀನು
ಯಾಕೆ ಅವ್ರು ಬಂದು ಕೊಡ್ತಾ ಇಲ್ವಾ?
ಟ್ರೈನಿಂಗು ನಮಗೆ ಗೊತ್ತಪ್ಪ ಕೊಡಲಿಲ್ಲ ಅಂತ.
ಯಾರು ಅವರಾ? ಅಲ್ಲ, ಚೆಕಿಂಗ್ ಬಂದ್ರೆ ಏನು ಮಾಡೋದು?
ಏನಿರಲ್ಲ, ಎಲ್ಲ ಇನ್ಫಾರ್ಮೇಷನ್ ಇಲ್ದೇನೆ ಮಾಡ್ತೀವಾ?
ಆದ್ರೂ ತಲೆ ತಗ್ಗಿಸ್ಬೇಕಲ್ಲಣ್ಣ ನಾವು ಅವ್ರು ಬಂದಾಗ.
ಇಲ್ಲ, ಗೊತ್ತಾಯ್ತದೆ. ಇಷ್ಟೆಲ್ಲ ಧೈರ್ಯ ಮಾಡ್ತೀವಿ ಅಂದ್ರೆ ಅವೆಲ್ಲ ಇಲ್ದೇನೆ ಇದ್ದಾವ.
ಹಾಂ.
ಈಗ ರೋಡಲ್ಲಿ ಪೊಲೀಸ್ನವ್ರು ಇಲ್ಲದೆ ಹೋದ್ರೆ ಲೋಡ್ ತುಂಬಿಕೊಂಡು ಹಂಗೆ ಎಲ್ಲ ಮಂತಿ ಇರ್ತವೆ, ನಾವೆಲ್ಲ ಹೇಳ್ಕೊಬೇಡ್ರು. ಕೊಡ್ತೀನಿ ಕೊಡ್ತೀನಿ ಬಾಣ, ಚಿಲ್ಲರೆ ಕೊಡ್ತೀನಿ ಬಾಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.